ನಾವು ಇವತ್ತು ಚ್ಯವನಪ್ರಾಶದ ಬಗ್ಗೆ ಮಾತಾಡೋಣ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಕಾಮನ್ ಆಗಿ ಇದು ಇದ್ದೇ ಇರುತ್ತೆ. ಸೊ ಇದನ್ನ ಯಾವ ರೀತಿ ಬಳಸಬೇಕು, ಇದ್ರದ್ದು ಯೂಸಸ್ ಏನು, ಮತ್ತು ಇದನ್ನ ಸರಿಯಾಗಿ ಯೂಸ್ ಮಾಡಿಲ್ಲ ಅಂದ್ರೆ ಏನೇನು ಪ್ರಾಬ್ಲಮ್ಸ್ ಆಗುತ್ತೆ ಅಂತಲೂ ಕೂಡ ನೋಡೋಣ. ಚ್ಯವನಪ್ರಾಶದ ಬೆನಿಫಿಟ್ಸ್ನ ಫಸ್ಟು ನೋಡೋಣ. ಏಜ್ ಗ್ರೂಪ್ನ ನೋಡೋದಾದ್ರೆ ಸಣ್ಣ ಮಕ್ಕಳಿಂದ ವಯಸ್ಕರು ಮತ್ತು ವೃದ್ಧರಲ್ಲೂ ಕೂಡ ಇದನ್ನ ಬಳಸಬಹುದು. ಸಣ್ಣ ಮಕ್ಕಳಲ್ಲಿ ನೆನಪಿನ ಶಕ್ತಿ ಮತ್ತು ಅವರ ಬುದ್ಧಿಶಕ್ತಿಯನ್ನ ಹೆಚ್ಚಿಸೋದಕ್ಕೆ ಹೆಲ್ಪ್ ಮಾಡುತ್ತೆ ಹಾಗೂ ರೋಗ ನಿರೋಧಕ ಶಕ್ತಿಯನ್ನ ಜಾಸ್ತಿ ಮಾಡುತ್ತೆ. ನೆಕ್ಸ್ಟ್ ರೆಸ್ಪಿರೇಟರಿ ಡಿಸೀಸಸ್ ಅಲ್ಲಿ ಕೆಮ್ಮು, ನೆಗಡಿ, ಶೀತ ಮತ್ತು ಅಲರ್ಜಿಕ್ ರೈನೈಟಿಸ್ ಇರ್ಬೋದು, ಬ್ರಾಂಕಿಯಲ್ ಅಸ್ತಮಾ, ಬ್ರಾಂಕೈಟಿಸ್, ಟ್ಯೂಬರ್ಕ್ಯುಲೋಸಿಸ್ ಮತ್ತು ಸಿ ಒ ಪಿ ಡಿ ಈ ಎಲ್ಲ ಕಾಯಿಲೆಗಳಲ್ಲೂ ತುಂಬಾನೇ ಯೂಸ್ ಆಗುತ್ತೆ. ಇದಷ್ಟೇ ಅಲ್ದಲೆ even heart diseases, joint diseases, ಅದರಲ್ಲೂ ಗೌಟಿ ಆರ್ಥರೈಟಿಸ್ ಮತ್ತು ಆರ್ಟ್ರಿ ಡಿಸೀಸಸ್ ಅಲ್ಲಿ ಯಾರಿಗೆ ತುಂಬ ನಿಶಕ್ತಿ ಇದೆ ಅವರಿಗೆ ಸ್ಟ್ರೆಂತ್ನ ತಂದ್ಕೊಡುತ್ತೆ ಹಾಗೂ ನಿಮ್ಮ ಸೆನ್ಸ್ ಆರ್ಗನ್ಸ್ನ ಆರ್ಗನ್ಸ್ಗೆ ಪುಷ್ಟಿಯನ್ನ ಮಾಡುತ್ತೆ. ಇನ್ಫರ್ಟಿಲಿಟಿಯಿಂದ ಸಫರ್ ಮಾಡ್ತಾ ಇದ್ರೆ ಅವರು ಕೂಡ ಇದನ್ನ ಬಳಸಬಹುದು. ಸುವೃದ್ಧೋ ಭೂತ ಪುನರ್ಯುವ ಅಂತಾನೆ ಹೇಳ್ತಾರೆ. ಅಂದ್ರೆ ಈವನ್ ವಯಸ್ಸಾಗಿರೋರು ಕೂಡ ಯಂಗ್ಸ್ಟರ್ ಆಗಿರೋ ತರ ಫೀಲ್ ಮಾಡ್ಬೋದು, ಅಷ್ಟು ಚೈತನ್ಯವನ್ನ ಇದು ತಂದ್ಕೊಡುತ್ತೆ. ಸೊ ಇವಾಗ ಇಷ್ಟೊಂದೆಲ್ಲ benefits ಹೇಳಿದೀನಿ ಅಂತ ಹೇಳಿ ಎಲ್ಲ ಹೋಗಿ ನಾಳೆನೆ ತಗೊಂಬಂದು ತಿನ್ನೋದಕ್ಕೆ ಶುರು ಮಾಡೋ ಹಾಗಿಲ್ಲ. ಯಾಕೆ ಅಂತಂದ್ರೆ ಈಗ ಇದೇ ತುಂಬಾನೇ ಸಮಸ್ಯೆ ಆಗಿರೋದು, ಎಲ್ಲ ಕಡೆ ಅವೈಲೇಬಲ್ ಇದೆ ಅಂತ ಹೇಳಿ ಎಲ್ಲರೂ ತಗೊಂಬಂದು ಚ್ಯವನಪ್ರಾಶನ ತಿಂತಾ ಇದ್ದಾರೆ. ಆದ್ರೆ ಇದ್ರದ್ದು ಸರಿಯಾದ benefits ಎಲ್ಲರಿಗೂ ಸಿಗ್ತಾ ಇದೆಯಾ? ಚ್ಯವನಪ್ರಾಶ ಒಂದು ಲೇಹ್ಯ ಫಾರ್ಮ್ ಅಲ್ಲಿ ಇರುತ್ತೆ, ಅಂದ್ರೆ ಅವಲೇಹ ಕಲ್ಪನಾ ಅಂತಾನೆ ನಾವು ಹೇಳ್ತೀವಿ. ಅದು ಜೀರ್ಣಕ್ಕೆ ತುಂಬಾನೇ ಹೆವಿ ಆಗಿರುತ್ತೆ. ನಿಮ್ಮ ಡೈಜೆಷನ್ ಪವರ್ ಏನಾದ್ರೂ ಚೆನ್ನಾಗಿಲ್ಲ ಅಂತಂದ್ರೆ ಇದನ್ನ ನಿಮ್ ಕೈಲಿ ಜೀರ್ಣಿಸ್ಕೊಳೋದಕ್ಕೆ ಸಾಧ್ಯ ಆಗೋದಿಲ್ಲ ಹಾಗೂ ಇದ್ರ benefits ಸಿಗೋದಿಲ್ಲ. ಉಲ್ಟಾ ನಿಮಗೆ ಇದರಿಂದ ಅಜೀರ್ಣ ಆಗಿ ಇನ್ನಷ್ಟು ನಿಮ್ಮ ಡೈಜೆಷನ್ ಪವರ್ ಹಾಳಾಗಿ ಬೇರೆ ಸಮಸ್ಯೆಗಳು ಕೂಡ ಆಗ್ಬೋದು. ಅಂದ್ರೆ ಇದನ್ನ ತಗೊಳೋದಕ್ಕೆ ಕೆಲವು ರೂಲ್ಸ್ ಇದೆ. ಯಾವ ಟೈಮಲ್ಲಿ ತಗೊಂಡ್ರೆ ಯಾವ ರೀತಿಯಾದಂಥ benefits ಇರುತ್ತೆ ಮತ್ತೆ ಅದ್ರ ಟಾರ್ಗೆಟ್ ಆಕ್ಷನ್ ಕೂಡ ಚೇಂಜ್ ಆಗುತ್ತೆ. ನೀವು ಬಿಫೋರ್ ಫುಡ್, ಆಫ್ಟರ್ ಫುಡ್ ಅಥವಾ ಟೈಮಿಂಗ್ಸ್ ಮತ್ತೆ ಯಾವ್ದ್ರ ಜೊತೆ ತಗೊಂತೀರಾ, ಎಷ್ಟು ಕ್ವಾಂಟಿಟಿ ತಗೊಂತೀರಾ, ಅದು ಕೂಡ ವ್ಯತ್ಯಾಸ ಆಗುತ್ತೆ. ಅತ್ಯುತ್ತಮ ಔಷಧಗಳಲ್ಲಿ ಒಂದಾದಂಥ ಈ ಚ್ಯವನಪ್ರಾಶವನ್ನ ನೀವು ನೆಕ್ಸ್ಟ್ ಟೈಮ್ ಬಳಸೋದಾದ್ರೆ ಆಯುರ್ವೇದ ವೈದ್ಯರ ಸಲಹೆಯನ್ನು ತಪ್ಪದೇ ಪಡೆಯಿರಿ.